ನನ್ಗಿಷ್ಟ ನಮ್ಮ ಅಣ್ಣ, ನನ್ಗಿಷ್ಟ ನಮ್ಮ ಅಣ್ಣ, ಕನ್ನಡ ಇಂಡಸ್ಟ್ರಿಗೆ ಇಷ್ಟ ನಮ್ಮ ಚಿಕ್ಕಣ್ಣ. ಸ್ವೀಟ್ಗೆ ಹಾಕ್ತಾರೆ ಪಾಕ, ಸ್ವೀಟ್ಗೆ ಹಾಕ್ತಾರೆ ಪಾಕ, ಸಖತ್ತಾಗಿ ಮಿಂಚಿದ್ದಾರೆ ನಮ್ಮ ಮಲಾಯ್ಕ. ನನ್ನ ಹೆಂಡತಿ ಮಾಡಿದ್ಲು ಸಾರು ಖಾರ, ನನ್ನ ಹೆಂಡತಿ ಮಾಡಿದ್ಲು ಸಾರು ಖಾರ, ಸೂಪರ್ ಆಗಿ ಮಿಂಚಿದ್ದಾರೆ ನಮ್ಮ ರವಿಶಂಕರ್.
ಮೂವಿಯಲ್ಲಿ?
ಮೂವಿಯಲ್ಲಿ ಉಪಾಧ್ಯಕ್ಷ ಮೂವಿನೇ ಇಷ್ಟ ಆಯಿತು.
ಕಂಪ್ಲೀಟ್ ಆಗಿ?
ಕಂಪ್ಲೀಟ್ ಆಗಿ.
ಎಂಜಾಯ್ ಮಾಡಿದ್ರಾ?
ಫುಲ್ ಎಂಜಾಯ್. 3 ಅವರ್ ಅದು ಹೆಂಗ್ ಹೋಯ್ತು ಅಂತಾನೆ ಗೊತ್ತಾಯ್ತಿಲ್ಲ.
ಎಕ್ಸ್ಪೆಕ್ಟ್ ಮಾಡಿದ್ರ ಉಪಾಧ್ಯಕ್ಷದಲ್ಲಿ ಫಸ್ಟ್ ಟೈಮ್ ಅವ್ರು ಹೀರೋ ಆಗಿ ಬರ್ತಿದಾರೆ, ಇಷ್ಟು ಚೆನ್ನಾಗಿ ಎಂಟರ್ಟೈನ್ ಮಾಡ್ತಾರೆ ಅಂತ?
ನಿಜವಾಗ್ಲೂ ಎಕ್ಸ್ಪೆಕ್ಟೇ ಮಾಡಿಲ್ಲ. ಚಿಕ್ಕಣ್ಣವರು ಈ ಲೆವೆಲ್ಲಿಗೆ ಒಂದು ಆ್ಯಕ್ಟ್ ಮಾಡ್ತಾರೆ ಅಂತಾನೆ ಗೊತ್ತಿರಲಿಲ್ಲ. ಅವ್ರು ಇಷ್ಟು ದಿನ ನೋಡಿರ್ಬೋದು ನೀವು, ಕಾಮಿಡಿ ಎಮೋಷನಲ್ ಇದ್ರು. ಬಟ್ ಇವಾಗ ಈ ಥರ ಒಂದು ಕ್ಯಾರೆಕ್ಟರ್ ಮಾಡ್ತಾರೆ ಅಂತಾನೆ ನಂಬಕ್ಕೆ ಸಾಧ್ಯನೇ ಇಲ್ಲ ಗುರು. ಯಾವ ಥರ ಅಂದರೆ ನೋಡಿ, ನಮ್ಮ ಯಶ್ ಬಾಸ್ ಆಗಿರ್ಬೋದು, ಕಿಚ್ಚ ಸುದೀಪ್ ಆಗಿರ್ಬೋದು, ಡಿ ಬಾಸ್ ಆಗಿರ್ಬೋದು, ಧ್ರುವ ಸರ್ಜಾ, ಪ್ರತಿಯೊಂದು ಸ್ಯಾಂಡಲ್ವುಡಲ್ಲಿ ಎಷ್ಟು ಹೀರೋಗಳಿದ್ದಾರೆ ಅವ್ರೆಲ್ಲರೂ ಸೇರ್ಬಿಟ್ಟು ಈ ಸಿನಿಮಾದಲ್ಲೇ ನೋಡ್ಬೋದು ನೀವು. ಆ ಥರ ಒಂದು ಆ್ಯಕ್ಟ್ ಮಾಡಿದ್ದಾರೆ ನಮ್ಮ ಚಿಕ್ಕಣ್ಣ. ಮತ್ತು ಈ ಥರ ಒಂದು ಸ್ಟೋರಿ ಬರೆದಿದ್ದಾರೆ ಡೈರೆಕ್ಟರ್. ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅಂದರೆ ನಮ್ಮ ಡೈರೆಕ್ಟರ್ ಸರ್ಗೆ ಹೇಳ್ಬೇಕು. ಯಾಕಂದರೆ ನಾವು ಅಧ್ಯಕ್ಷ ಸಿನಿಮಾದಲ್ಲಿ ನೋಡಿದ್ದೀವಿ, ಬರೀ ಅಧ್ಯಕ್ಷ ಸಿನಿಮಾನೇ ಅಂದರೆ ಇದು ಉಪಾಧ್ಯಕ್ಷ ಬೇರೆ ಲೆವೆಲ್ಗೆ ತೊಗೊಂಡೋಗತ್ತೆ. ಅಂದರೆ ಸಿನಿಮಾ 100 ಡೇಸ್ ಅಲ್ಲ, 200 ಡೇಸ್ ಹೊಡೆದ್ರು ಹೊಡ್ಬೋದು.
100 ಡೇಸ್ ಗ್ಯಾರಂಟಿ ಅನ್ಸುತ್ತಾ?
ಆ ಥರ ಒಂದು ಇಲ್ಲಿ ನೋಡಿ, ಸಿನಿಮಾದಲ್ಲಿ ಒಂದು ಯಾವ್ದಾದ್ರು ಒಂದು ಸ್ಟೋರಿ, ಈ ಸಿನಿಮಾದಲ್ಲಿ ನಾಲ್ಕೈದು ಸ್ಟೋರಿ ಇದೆ. ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ನೋಡೋರು ಹುಡುಗರು ನೋಡ್ಬೋದು, ಹುಡುಗಿರು ನೋಡ್ಬೋದು. ತುಂಬಾ ಒಂದು ಖುಷಿ ಆಯಿತು. ಈ ಥರ ಒಂದು ಸಿನಿಮಾ ನೋಡೋಕೆ ನಿಜವಾಗ್ಲೂ ನನಗೆ ಇನ್ನೂ ಮತ್ತೆ ಹೋಗಬೇಕು, ಮತ್ತೆ ಇನ್ನೊಂದ್ಸಲ ನೋಡ್ಬೇಕು ಅನಿಸ್ತಾ ಇದೆ. ಆ ಥರ ನಿಜವಾಗ್ಲೂ ಹೀರೋಯಿನ್ ಫಸ್ಟ್ ಸಿನಿಮಾ ಆದ್ರೂ ನೆಕ್ಸ್ಟ್ ಲೆವೆಲ್ ಹಾಲಿವುಡ್ ಬಾಲಿವುಡ್ ರೇಂಜಿಗೆ ಕಾಣಿಸ್ಕೊಂಡಿದೆ ಸ್ಕ್ರೀನಲ್ಲಿ. ಅಷ್ಟು ಚೆನ್ನಾಗಿ ಬ್ಯೂಟಿಫುಲ್ ಆಗಿ ತೋರಿಸವ್ರೆ. ನಿಜವಾಗ್ಲೂ thank you so much Chikkanna, ಈ ಥರ ಒಂದು ನಮಗೆ ಸಿನಿಮಾ ಕೊಟ್ಟಿದ್ದಾರಲ್ಲ ನೋಡೋಕ್ಕೆ. ನಿಜವಾಗ್ಲೂ ಈ ಥರ ಒಂದು ಒಳ್ಳೆ ಸಿನಿಮಾಗೆ ಕನ್ನಡಿಗರಾಗಿ ಕೈ ಬಿಡೋದೇ ಇಲ್ಲ ಗುರು. ಈ ಥರ ಒಂದು ಸಿನಿಮಾಗೆ ಸಕ್ಸಸ್ ಕೊಟ್ಟೇ ಕೊಡ್ತಾರೆ ಚಿಕ್ಕಣ್ಣ. ಇದು ಒಂದು ಸಿನಿಮಾ ಅಲ್ಲ, 100 ಸಿನಿಮಾ ಮಾಡೋಷ್ಟು ಆ ದೇವ್ರು ಅವ್ರಿಗೆ ಆಶೀರ್ವಾದ ಕೊಡ್ತಾನೆ. ಒಳ್ಳೇದಾಗಲಿ ಚಿಕ್ಕಣ್ಣ.
ಹೇಗಿದೆ ಸಿನಿಮಾ?
ಸಿನಿಮಾ ಬಂದು ನಾವು ಹೇಳಕ್ಕಾಗಲ್ಲ, ಆ ಥರ ಒಂದು ಎಕ್ಸ್ಪೆಕ್ಟೇಷನ್ ಮೀರಿದಂಥ ಸಿನಿಮಾ ಉಪಾಧ್ಯಕ್ಷ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಆಗಿನ ಕಾಲದಲ್ಲಿ ಹಳ್ಳಿ ಲವ್ವು ಒಂಥರ ಇತ್ತು. ಯಾವ ಥರ ಅಂತಂದರೆ ಒಂದು ಕಣ್ಣಲ್ಲಿ ನೋಡ್ಕೊಳ್ಳೋದು, ಸುಮ್ಮನೆ ಅಲ್ಲಿ ಹೋಗೋದು, ಒಂಥರ ಕದ್ದಿ ಮುಚ್ಚಿ ಲವ್ ಮಾಡೋದು, ಆ ಥರ ಲವ್. ಈಗಿನ ಕಾಲದಲ್ಲಿ ಬೆಂಗಳೂರು ಲವ್ ಹೆಂಗಾಗ್ಬಿಟ್ಟೈತೆ ಅಂದರೆ, ಅವ್ರ ಹುಡುಗಿಗೆ ಶಾಪಿಂಗ್ ಮಾಡೋಂಗೆ ಬಿಲ್ ಕಟ್ಟಕ್ಕೆ ಬೇಕು, ಒಳ್ಳೇದು ಇಲ್ಲಿರೋನ್ ಬೇಡ, ಏನು ಮಾಡೋಣ, ಆ ಸಿಟಿ ಲವ್ ಬೇಡ ಅಂತ ಉಪಾಧ್ಯಕ್ಷದಲ್ಲಿ ಆಲೇ ನಮ್ಮ ಚಿಕ್ಕಣ್ಣವರು ನೀವು ನೋಡಿರ್ತಾರೆ ಎಲ್ಲ ಪಿಕ್ಚರಲ್ಲಿ ಒಂದು 20 ಮಿನಿಟ್ಸು ಕಾಮಿಡಿ ಮಾಡಿ ಹೊಂಟೋಗ್ತಾರೆ. ಆದರೆ ಈ ಪಿಕ್ಚರಲ್ಲಿ A to Z ಥರ ಒಂದು ಶರಣ್ ಅವ್ರ ಎಂಟ್ರಿ, ಅಧ್ಯಕ್ಷ ಪಿಕ್ಚರ್ ನೋಡಿರ್ತೀರಲ್ರು, ಅದೇ ಥರ ಒಂದು ಮೇಜರ್ ಮೀರಿದಂಥ ಸಿನಿಮಾ ಉಪಾಧ್ಯಕ್ಷ ಕೊಟ್ಟಿದ್ದಾರೆ. ಇವತ್ತು ಕರ್ನಾಟಕ ಜನ ಏನು ಇಷ್ಟೊಂದು ಸಂಭ್ರಮ ಮಾಡ್ತಾ ಇದ್ದಾರೆ, ಅವೆಲ್ಲ ನಮ್ಮ ಚಿಕ್ಕಣ್ಣ ಆಗಿರ್ಬೋದು, ಅವ್ರ ಸಿನಿಮಾ ಟೀಮ್ ಕಷ್ಟಪಟ್ಟಿರೋದಕ್ಕೆ ಇವತ್ತು ಎಷ್ಟೊಂದು ಜನ ಬಂದು ನೋಡ್ತಾ ಇದ್ದಾರೆ. ಬೇರೆ ಪರಭಾಷೆ ಸಿನಿಮಾಗಳನ್ನ ಹೋಗಿ ನೋಡ್ತಾವ್ರೆ, ಫಸ್ಟು ನಮ್ಮ ಕನ್ನಡ ಸಿನಿಮಾ ಬಂದು ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಉಪಾಧ್ಯಕ್ಷ ಟೀಮ್ಗೆ ಆಲ್ the best.
ಚಿತ್ರ ನೋಡಿದೆ, ತುಂಬ ಚೆನ್ನಾಗಿದೆ. ಅಧ್ಯಕ್ಷ ಚಿತ್ರ ನೋಡಿದೆ, ಅದರಲ್ಲಿ ಅವರು ಸಿಂಪಲ್ಲಾಗಿ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡಿದರು. ಇವತ್ತು ಅವರು ನಾಯಕ ನಟನಾಗಿ ಮಾಡಿದ್ದಾರೆ ಅಂತ ಹೇಳಿದ್ರೆ ತುಂಬ ಖುಷಿ ಆಗ್ತಾ ಇದೆ. ಬಟ್ ನಾನು ಈ ಚಿತ್ರ ಬರೋವರೆಗೂ ಹೆಂಗಿದೆ ಏನಿದೆ, ಒಬ್ಬ ಸಾಧಾರಣ ನಟರು ಹೆಂಗೆ ಮಾಡಿರ್ತಾರೆ ಅನ್ನೋದನ್ನ ನಾನು ಥಿಂಕ್ ಮಾಡಿದ್ದೆ. ಬಟ್ ಇವತ್ತು ಕುತ್ಕೊಂಡು ನಾನು ನೋಡಿದಾಗ ಅವರು ತೆಗ್ದಿರೋ ಚಿತ್ರದಲ್ಲಿ ತುಂಬ story, screen play, dialogue, direction ಎಲ್ಲ ಚೆನ್ನಾಗಿದೆ. ಇದಕ್ಕೆ ಉಮಾಪತಿ ಸರ್ ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ, ತುಂಬ ಗ್ರೇಟು. ಇವರು ನಾನಾ ಚಿತ್ರಗಳನ್ನ ಕೊಟ್ಟಿದ್ದಾರೆ, ಬಟ್ ಇದ್ರನ್ನೂ ಮಾಡಿದ್ದಾರೆ. ಬಟ್ ಕನ್ನಡದಲ್ಲಿ ಪ್ರತಿಭೆಗಳಿಗೆ ಬೆಳೆಸ್ತಾ ಇದ್ದಾರೆ ಅನ್ನೋದಕ್ಕೆ ನನಗೆ ಹೇಳೋಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಮತ್ತು ಇದನ್ನ ಎಲ್ಲ ನಿಮ್ಮ ಬೆಂಬಲ ಹಿಂಗೆ ಇರಲಿ. ಚಿತ್ರದವರು ಎಲ್ಲರೂ ಥಿಯೇಟ್ರಿಗೆ ಬಂದು ಚಿತ್ರ ನೋಡಿ ಅಂತ ಎಲ್ಲರ ಹತ್ರ ಕೇಳ್ಕೊತೀನಿ. ಈ ಮೂವಿ ಸಕ್ಸಸ್ ಆಗಲಿ, 100 ಡೇಸ್ ಓಡಲಿ ಅಂದ್ಬಿಟ್ಟು ಎಲ್ಲರ ಹತ್ರ ಕೇಳ್ಕೊತೀನಿ. Thank you.